ಸ್ನೇಹಿತರೆ ನಮಸ್ಕಾರ, NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದು ತಿಂಗಳ ಹಿಂದೆ ನನ್ನ ಗೆಳೆಯರೊಬ್ಬರು ನನಗೆ ಕರೆ ಮಾಡ್ತಾರೆ, ತಾವು ಒಂದಷ್ಟು ಐತಿಹಾಸಿಕವಾದಂಥ ಪ್ರದೇಶಗಳ ಪರಿಚಯವನ್ನು ಮಾಡಿಸ್ತಾ ಇದ್ದೀರಾ, ನಮ್ಮ ಊರು ಸಹ ಅತ್ಯಂತ ಪುರಾತನವಾದಂತಹ ದೇವಸ್ಥಾನವನ್ನು ಹೊಂದಿರುವಂತಹ ಮತ್ತು ಸಾಕಷ್ಟು ಐತಿಹಾಸಿಕವಾದಂತಹ ಗ್ರಾಮ, ಆದ್ದರಿಂದ ತಾವು ತಮ್ಮ ಊರಿನ ಪರಿಚಯವನ್ನು ಸಹ ಕನ್ನಡ ನಾಡಿನ ಜನತೆಗೆ ಮಾಡಿಸ್ಬೇಕು ಎನ್ನುವಂತಹ ಮನವಿಯನ್ನು ಮುಂದಿಡ್ತಾರೆ. ಆದರೆ ನಾನು ಈ ಒಂದು ಸುದಿನಕ್ಕಾಗಿ ಇಷ್ಟು ದಿನಗಳ ಕಾಲ ಕಾಯ್ತೇನೆ. ಇವತ್ತು ಈ ಗ್ರಾಮದಲ್ಲಿ ಸಂಭ್ರಮದಿಂದ ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ಈ ಜಾತ್ರೆಯನ್ನ ತಮಗೆ ತೋರಿಸುವ ಜೊತೆ ಜೊತೆಗೆ ಈ ಗ್ರಾಮದ ಐತಿಹಾಸಿಕ ಹಿನ್ನೆಲೆಯನ್ನ ನಿಮಗೆ ಪರಿಚಯಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಾಗಾದ್ರೆ ಆ ಗ್ರಾಮ ಯಾವುದು ಅಂತಂದ್ರ ಗೆಳೆಯರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಲ್ಕುಂಟೆ ಅಗ್ರಹಾರ. ಈ ಒಂದು ಗ್ರಾಮಕ್ಕೆ ನಮ್ಮನ್ನ ಆಹ್ವಾನಿಸಿದಂತಹ ಗೆಳೆಯ ರಾಮೋಂಜಿಯವರು ಈಗ ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಈ ಊರಿನ ಹಿರಿಯ ಮುಖಂಡರಾದಂತಹ ನಾಗರಾಜಣ್ಣವರು ಮತ್ತು ವೆಂಕಟಸ್ವಾಮಿಯವರು ಎಲ್ಲ ಗೆಳೆಯರು ಸೇರಿ ಇಲ್ಲಿ ಅದ್ಭುತವಾದಂತ ಒಂದು ಕೃಷ್ಣಪ್ಪನವರು, ವೆಂಕಟರಮಣಪ್ಪನವರು, ಹೀಗೆ ಈ ಊರಿನ ಎಲ್ಲ ಪ್ರಮುಖರು ಸೇರಿ ಈ ಜಾತ್ರೆಗೆ ಬರುವಂತಹ ಜನಕ್ಕೆ ಅದ್ಭುತವಾದಂತಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಕೃಷ್ಣಪ್ಪನವರು, ವೆಂಕಟರಮಣಪ್ಪನವರು. ಹ್ಞೂ
ನಾಗರಾಜಣ್ಣವರ, ಹೇಳಿ, ನಿಮ್ಮ ಊರಿಗೆ ಒಂದು ಇತಿಹಾಸ ಇದೆ ಅಂತ ಕೇಳ್ಪಟ್ವಿ, ಯಾವುದು ಈ ದೇವಸ್ಥಾನ, ಏನ್ ಕಾರ್ಯಕ್ರಮ ಇದು?
ಹೌದು ಸರ್. ರಂಗನಾಥ ಹ್ಞೂ ಇದು ಸುಮಾರು ವರ್ಷಗಳಿಂದ ನಾವು ಅನುದಾನ ಮಾಡ್ಕೊಂಬರ್ತಾಯಿದ್ರಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ.
ಹ್ಮ್
ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾಯಿದ್ರಿ ಈ ಕಾರ್ಯಕ್ರಮ.
ಹ್ಮ್ ಎಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಾ?
ನಾವು ಸುಮಾರು ಒಂದು ಒಂದು ಎಂಟು ಸಾವಿರ ಒಂಬತ್ತು ಸಾವಿರ ಜನಕ್ಕೆ ಊಟ ವ್ಯವಸ್ಥೆ ಮಾಡಿದ್ದೆವು.
ಎಷ್ಟೊತ್ತಿಗೆ ಶುರು ಆಯ್ತು ಅಣ್ಣ?
ಇದು ಬೆಳಗ್ಗೆ ಒಂಬತ್ತರಿಂದ ಹಿಡಿದು ಹತ್ತು ಗಂಟೆ ಗಂಟೆ ಇದು ಕಾರ್ಯಕ್ರಮ, ರಾತ್ರಿ ಹತ್ತು ಗಂಟೆ ಗಂಟೆ ಕಾರ್ಯಕ್ರಮ ಮಾಡ್ತೀವಿ.
ಹಾ, ತಮಿಳುನಾಡಿನ ಕಂಚಿಗೂ ಮತ್ತು ದಕ್ಷಿಣ karnataka ಕ್ಕೂ ಸಾಕಷ್ಟು ಅವಿನಾವಭಾವ ಸಂಬಂಧ ಇರುವುದು ಸಾಕಷ್ಟು ಸಂದರ್ಭಗಳಲ್ಲಿ ಸಾಬೀತಾಗಿದೆ. ಹಾಗೆಯೇ ಈ ಗ್ರಾಮಕ್ಕೂ ಮತ್ತು ಕಂಚಿಗೂ ಒಂದು ಸಂಬಂಧ ಇದೆ. ಮೊದಲ ಬಾರಿಗೆ ಕಂಚಿಯ ಒಂದು ಬ್ರಾಹ್ಮಣ ಕುಟುಂಬ ಈ ಗ್ರಾಮಕ್ಕೆ ಬಂದು ನೆಲೆಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಅವರು ಬಂದಾದ ನಂತರ karnataka ದ ವಿವಿಧ ಮೂಲೆಗಳಿಂದ ಮತ್ತೊಂದಷ್ಟು ಬ್ರಾಹ್ಮಣ ಕುಟುಂಬಗಳು ಈ ಗ್ರಾಮಕ್ಕೆ ಬಂದು ನೆಲೆಸ್ತವೆ. ಬ್ರಾಹ್ಮಣರು ನೆಲೆಸುವಂತಹ ಪ್ರದೇಶಗಳನ್ನ ಸಾಮಾನ್ಯವಾಗಿ ಅಗ್ರಹಾರ ಎಂದು ಕರೆಯುತ್ತಾರೆ. ಹೆಚ್ಚು ಬ್ರಾಹ್ಮಣರು ಈ ಪ್ರದೇಶದಲ್ಲಿ ವಾಸ ಮಾಡುತ್ತಿದ್ದಂತಹ ಕಾರಣದಿಂದ ಈ ಪ್ರದೇಶವನ್ನ ಕಲ್ಕುಂಟೆ ಅಗ್ರಹಾರ ಎನ್ನುವಂತಹ ಹೆಸರಿನಿಂದ ಕರೀತಾರೆ. ಬ್ರಾಹ್ಮಣರು ನೆಲೆಸಿದ ಮೇಲೆ ಪೂಜೆ ಪುನಸ್ಕಾರಗಳು ನಡೆಯದೇ ಇದ್ದರೆ ಹೇಗೆ?
ಹೀಗೆ ಬೇರೆ ಬೇರೆ ಪ್ರದೇಶಗಳಿಂದ ಈ ಗ್ರಾಮಕ್ಕೆ ಬರುವಂತಹ ಬ್ರಾಹ್ಮಣರು ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹ ಉದ್ದೇಶದಿಂದ ತಮ್ಮ ಆರಾಧ್ಯ ದೈವವಾದಂತಹ ಶ್ರೀ ವೈಷ್ಣವನ ಅಂದ್ರೆ ವಿಷ್ಣುವನ್ನ ಪೂಜಿಸುವ ಉದ್ದೇಶದಿಂದ ಇಲ್ಲೊಂದು ದೇವಸ್ಥಾನವನ್ನ ನಿರ್ಮಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಪ್ರಾರಂಭದಲ್ಲಿ ಇಲ್ಲಿ ಇದ್ದದ್ದು ಶ್ರೀ ಶ್ರೀನಿವಾಸನ ದೇವಸ್ಥಾನ ಎನ್ನುವಂತಹ ಪ್ರತೀತಿ ಇದೆ. ಹಾಗಾದ್ರೆ ಈ ರಂಗನಾಥ ಸ್ವಾಮಿ ಬಂದಿದ್ದಾದ್ರೂ ಹೇಗೆ, ಶ್ರೀನಿವಾಸನ ವಿಗ್ರಹ ಏನಾಯ್ತು, ಈ ಎಲ್ಲ ವಿಚಾರಗಳನ್ನ ದೇವರ ದರ್ಶನವನ್ನ ಮಾಡಿದ ನಂತರ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ನಿಮಗೆಲ್ಲ ಶ್ರೀ ರಂಗನಾಥನ ದರ್ಶನ ಮಾಡಿಸಿದ್ದು ಆಯ್ತು. ನಾನು ಮೊದಲೇ ಹೇಳಿದಂತೆ ಈ ದೇವಸ್ಥಾನದಲ್ಲಿ ಮೊದಲು ಇದ್ದದ್ದು ಶ್ರೀ ರಂಗನಾಥ ಅಲ್ಲ, ಶ್ರೀನಿವಾಸನನ್ನ ಇಲ್ಲಿ ಪ್ರತಿಷ್ಠಾಪಿಸಿ ಇಲ್ಲಿನ ಅಗ್ರಹಾರದ ಜನ ಪೂಜೆ ಮಾಡ್ತಾ ಇದ್ರು. ಆ ಒಂದು ವಿಗ್ರಹ ಭಿನ್ನವಾದ ಕಾರಣದಿಂದ ಈ ದೇವಸ್ಥಾನದಲ್ಲಿ ಸಾಕಷ್ಟು ವರ್ಷಗಳ ಕಾಲ ಪೂಜೆಯೇ ನಡೆದಿಲ್ಲ ಎನ್ನುವಂತಹ ಒಂದು ಐತಿಹ್ಯವಿದೆ. ಹೀಗಿರುವಂತಹ ಸಂದರ್ಭದಲ್ಲಿ ಈ ಗ್ರಾಮದ ಒಬ್ಬ ಹಿರಿಯ ಬ್ರಾಹ್ಮಣರಿಗೆ ದೇವರು ಕನಸಿನಲ್ಲಿ ಬರ್ತಾನಂತೆ. ಮಾಲೂರಿನ ಬಳಿ ಇರುವಂತಹ ವಕ್ಕಲೇರಿ ಕೆರೆಯಲ್ಲಿ ನಾನಿದ್ದೇನೆ, ನನ್ನನ್ನು ನೀವು ತಂದು ನಿಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಇಲ್ಲಿ ಬರುವಂತಹ ಎಲ್ಲ ಭಕ್ತರಿಗೆ ನಾನು ಒಳಿತನ್ನು ಮಾಡುತ್ತೇನೆ ಎನ್ನುವಂತಹ ಮಾತನ್ನ ದೇವರು ಕನಸಿನಲ್ಲಿ ಹೇಳ್ತಾನಂತೆ. ಆ ಒಂದು ಕನಸನ್ನ ಕಂಡಂತಹ ಹಿರಿಯ ಬ್ರಾಹ್ಮಣರು ಗ್ರಾಮದ ಜನತೆಗೆ ಆ ಒಂದು ವಿಚಾರವನ್ನ ಹೇಳ್ತಾರೆ. ನಿಜವಾಗಲೂ ವಕ್ಕಲೇರಿಯಲ್ಲಿ ಈ ಒಂದು ವಿಗ್ರಹ ಇದೆಯಾ ಎನ್ನುವಂತಹ ಒಂದು ಸಂಶಯದ ಜೊತೆ ಜೊತೆಗೆ ಆ ಕೆರೆಯಲ್ಲಿ ಹುಡುಕಲು ಪ್ರಾರಂಭಿಸಿದಾಗ ನಾವು ನೋಡಿದಂತಹ ಶ್ರೀ ರಂಗನಾಥ ಸ್ವಾಮಿ ಅಲ್ಲಿ ಇವರಿಗೆ ಸಿಗ್ತಾನೆ.
ಏನಂದರೆ ಇಲ್ಲಿ ದೇವರು ಆದಿಶೇಷನು ಇದ್ದಾರೆ, ಅದೇ ತಂಗ ಗರುಡರು ಇದ್ದಾರೆ, ಎಲ್ಲ ದೇವರುಗಳಿದ್ದಾರೆ. ಇಲ್ಲಿ ಶ್ರೇಷ್ಠವಾಗಿ ಈ ಥರ ನಾವು ಜಾತ್ರೆ ನಡೀತೆ. ನಾನು ಸುಮಾರು ವರ್ಷ ಇಲ್ಲಿ ಬರ್ತಾ ಇದ್ದೀನಿ.
ಕೆಳಗಡೆ ಗರುಡ ಎಲ್ಲೂ ಇಲ್ಲ, ಇಲ್ಲಿ ಇಲ್ಲಿ ಮಾತ್ರ ಇದ್ದಾರೆ.
ಕನ್ನಡ ಎಲ್ಲಿ ಇಲ್ಲ, ಇಲ್ಲಿ ಮಾತ್ರ ಇದ್ದಾರೆ.
ಅದನ್ನು ಕವರ್ ಮಾಡಿದ್ದಾರೆ ಅಷ್ಟೇ, ಕೆಳಗಡೆ ಕವರ್ ಮಾಡಿದ್ದಾರೆ.
ಹಾಂ
ಲಾಸ್ಟ್ ಟೈಮ್ ಅಲ್ಲ, ಎರಡು ಮೂರು ವರ್ಷಕ್ಕೆ ಹಿಂದೆ ಅದನ್ನು ಇದು ಮಾಡಿದ್ರು, ಓಪನ್ ಮಾಡಿ ತೋರಿಸಿದ್ರು ನಮಗೆ.
ಹಾಂ
ಗರುಡ ಇದೆ,
ಗರುಡ ಇದೆ ಕೆಳಗಡೆ, ಸ್ಕ್ವೇರ್ ಟೈಪ್ನಲ್ಲಿ ಗರುಡ ಇದೆ.
ಗರುಡ ಇದೆ, ಕೆಳಗಡೆ ಗರುಡ ಇದ್ದಾರೆ, ಗರುಡ ಇದೆ, ಶೇಷವಾಹನ ಇದ್ದಾರೆ.
ಗರುಡದ ಮೇಲೆ ಶೇಷವಾಹನ ಅದು.
ಸೊ ಅದು ವೈಕುಂಠೆ, ಕಲ್ಕುಂಟೆ.
ಇದೊಂದು ವಿಶೇಷವಾದ ದೇವಸ್ಥಾನ ಹಾಗಾದ್ರೆ.
ಇದು ವಿಶೇಷವಾದ ದೇವಸ್ಥಾನ.
ಹೌದು, ವಿಶೇಷವಾದ ದೇವಸ್ಥಾನ.
ಇದು ತುಂಬ ತಮಿಳ್ನಾಡು ಕಡೆಯವರೆಲ್ಲ ತುಂಬ ಜನ ಬಂದು ಅವ್ರಿಗೆ ಆಗೋ ಕೆಲಸ ಎಲ್ಲ ತುಂಬ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲ ದೇವ್ರಿಗೆ ಉತ್ಸವ ಗಿತ್ಸವ ಎಲ್ಲ ಮಾಡೋದು ಜಾಸ್ತಿ ಆಗಿದ್ದಾರೆ.
ಹಾ ಹಾ ಹಾ
ತಮಿಳ್ನಾಡು ಕಡೆಯಿಂದ, ಚೆನ್ನೈಯಿಂದ ಬರೋರು ಜಾಸ್ತಿ ಆಗಿದ್ದಾರೆ ಇಲ್ಲಿಗೆ.
ಹಾ ಇಲ್ಲಿ ಮೂಲನೇ ಇಲ್ಲಿ ಇಲ್ಲಿ ವಾಸ ಮಾಡ್ತಿರೋರು ಮೂಲನೇ ಅಯ್ಯಂಗಾರ್ಸು, ತಮಿಳ್ನಾಡಿನವರು ಅಂತ ಮಾತಿದೆ.
ಹ್ಞೂ ಹೌದು. ಇದು
ಮುಂಚೆ ಮೂಲ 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 ನಾನು ಹೇಳ್ತಿದ್ದೀನಿ, ಅಲ್ಲಿಂದ ಬಂದು ಇಲ್ಲಿ ನೆಲೆಸಿದವರು ಅಂತ.
ಮುಂಚೆ ತುಂಬ ಹಿಂದೆ ಮೂಲ. ಹೌದು, ಅಲ್ಲಿಂದ ಬಂದು ಅಲ್ಲಿಂದ ಬಂದರು.
ಹಾ
ಇಲ್ಲಿ ಒಂದು ಹತ್ತಿರದಲ್ಲೇ ಒಂದು ಕೆರೆ ಇದೆ.
ಹಾ
ಆ ಕೆರೆಯಲ್ಲಿ ಹುಚ್ಚೂರು ಅಲ್ಲಿದ್ದರು.
ಹಾ ಹಾ ಹಾ
ಅದನ್ನು ಯಾರೋ ದೇವರು ಶ್ರೀನಿವಾಸಯ್ಯಂಗಾರ್ ಅನ್ನೋರು ಯಾರೋ ಒಬ್ಬರಿಗೆ ದೇವ್ರ ದರ್ಶನ ಆಗಿ ಆ ದೇವ್ರನ್ನ ಉದ್ಭವ ಆಯಿತು.
ಹೌದು.
ಆಮೇಲೆ ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡೋದು.
ಇಲ್ಲಿರುವಂತಹ ಕತೆ, ಕನಸು ಮತ್ತಿತರ ವಿಚಾರಗಳನ್ನ ಕೇಳಿದಾಯಿತು. ಹಾಗಾದ್ರೆ ಈ ದೇವಸ್ಥಾನದ ಹಿನ್ನೆಲೆ ಏನು, ಯಾವ ಶೈಲಿಯಲ್ಲಿದೆ ಈ ದೇವಸ್ಥಾನ ಎನ್ನುವಂತಹ ಪ್ರಶ್ನೆ ನಿಮ್ಮನ್ನ ಕಾಡ್ತಿರಬಹುದು. ಗೆಳೆಯರೆ, ಇದು ವಿಜಯನಗರ ಕಾಲದ ಒಂದು ವಾಸ್ತು ಶೈಲಿಯನ್ನ ಹೊಂದಿರುವಂತಹ ದೇವಸ್ಥಾನ. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ರೀತಿಯಾದಂತಹ ಆಧುನಿಕ ಸ್ಪರ್ಶವನ್ನ ಕೊಟ್ಟಿದ್ದು ಬಿಟ್ರೆ ಇಲ್ಲಿನ ಸ್ಥಳೀಯರು ಈಗಲೂ ಈ ದೇವಸ್ಥಾನ ಹಳೆ ಶೈಲಿ ಅಂದ್ರೆ ವಿಜಯನಗರ ಶೈಲಿಯ ದೇವಸ್ಥಾನವನ್ನ ಹಾಗೆ ಉಳಿಸ್ಕೊಂಡು ಬಂದಿರೋದು ವಿಶೇಷ. ಜೊತೆಗೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿರುವಂತಹ ವಕ್ಕಲೇರಿ ಕೆರೆಯಲ್ಲಿ ಸಿಕ್ಕಂತಹ ಈ ಒಂದು ಮೂರ್ತಿಗೂ ಸಹ ಸುಮಾರು ಸಾವಿರದ ಇನ್ನೂರರಿಂದ ಮುನ್ನೂರು ವರ್ಷಗಳ ಇತಿಹಾಸ ಇದೆ ಎನ್ನುವುದನ್ನ ನಾವು ನಂಬಬಹುದು. ಕಾರಣ ಇಷ್ಟೇ, ವಕ್ಕಲೇರಿ ಮತ್ತು ಸುತ್ತಮುತ್ತಲಿನ ಭಾಗಗಳಲ್ಲಿ ಪಲ್ಲವರು ರಾಜ್ಯಭಾರವನ್ನ ಮಾಡ್ತಾ ಇದ್ರು. ಪಲ್ಲವರ ಕಾಲದಲ್ಲಿ ನಿರ್ಮಿಸುತ್ತಿದ್ದಂತಹ ದೇವಸ್ಥಾನಗಳಲ್ಲಿ ಯಾವ ವಿಗ್ರಹಗಳನ್ನ ಪ್ರತಿಷ್ಠಾಪಿಸ್ತಾ ಇದ್ರೋ, ಪಲ್ಲವರ ಶೈಲಿ ಯಾವ ರೀತಿಯಾಗಿತ್ತೋ ಅದೇ ರೀತಿಯಾದಂತಹ ಶೈಲಿಯನ್ನ ಹೊಂದಿರುವಂತಹ ಈ ಕಲ್ಕುಂಟೆ ಅಗ್ರಹಾರದ ರಂಗನಾಥ ಸ್ವಾಮಿ ದೇವಸ್ಥಾನದ ದೇವರ ವಿಗ್ರಹ.
ಸರ್, ನಮ್ಮದು ಬಂದು ಹೊಸಕೋಟೆ ತಾಲೂಕು ಅಣಗಂಡಳ್ಳಿ ಹೋಬಳಿ ಕಲ್ಕುಂಟೆ ಗ್ರಾಮದಲ್ಲಿ ಇತಿಹಾಸ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ.
ಹ್ಮ್
ಸೊ ನಮಗೂ ತುಂಬ ತುಂಬ ವರ್ಷಗಳಿಂದ ಕನಸಿತ್ತು, ಈಗ ಒಂದು ಅನ್ನದಾನ ಮಾಡಬೇಕು ಅಂತ.
ಹಾ ಹ್ಮ್
ಅದಕ್ಕೆ ಇವಾಗ ಕಾಲಾವಕಾಶ ಬಂದಿದೆ, ಮಾಡ್ತಾ ಇದ್ದೀವಿ ಸರ್.
ಹಾ ಹಾ ಹಾ
ಇನ್ನು ಮುಂದಿನ ದಿನಗಳಲ್ಲಿ ಮುಂದೆ ಇನ್ನೂ ಹೆಚ್ಚಿಗೆ ಮಾಡೋದಕ್ಕೆ ಆ ದೇವರ ಆಶೀರ್ವಾದ ಬೇಕಂತ ಕೇಳ್ಕೊತಾ ಇದ್ದೀವಿ ಸರ್.
ಒಳ್ಳೆ ಕೆಲಸ. ಅನ್ನದಾನಕ್ಕಿಂತ ಇನ್ನೊಂದು ದಾನ ಯಾವುದು ಇಲ್ಲ ಅಂತಾರ.
ಹೌದು,
ನೀವು ಈ ಜಾತ್ರೆ ದಿವಸ ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ನಮ್ಮ ಅಣ್ಣವರು, ನೀವು ಎಲ್ಲ ಸ್ನೇಹಿತರು ಸೇರಿ ನಿಮಗೆ.
ನಾವು ಐದು ಜನ ಒಟ್ಟಿಗೆ ಯಾವತ್ತೂ ನಾವು ಇರೋವರೆಗೂ ಮಾಡ್ಬೇಕು
ಹ್ಮ್
ಮಾಡ್ಕೊಂಡು
ಅಂದ್ಕೊಂಡಿದ್ದೀವಿ.
ಯಾರ್ಯಾರು?
ನಾವು ರಾಮಂಜಿ, ಕೃಷ್ಣಪ್ಪನವರು, ನಮ್ಮ ಜಯರಾಮ್ ಅವರು, ನಮ್ಮ ಇವ್ರು ನಮ್ಮ ನಾಗರಾಜ ಅಣ್ಣವರು.
ಹಾ ಹಾ
ಸೊ ಪ್ರಮುಖವಾಗಿ ಇದಕ್ಕೆ ಕಷ್ಟಪಟ್ಟು ದುಡಿದ್ದು ಒಂದು ತಿಂಗಳಿಂದ ವರ್ಕ್ ಮಾಡಿದ್ವಿ.
ಬೇಕಾಗುತ್ತೆ ಬಿಡಿ, ಇಷ್ಟೊಂದು ಜನಕ್ಕೆ ಊಟ ಹಾಕೋ ತಮಾಷೆ ವಿಚಾರ ಅಲ್ಲ.
ಅಲ್ಲಲ್ಲ, ಮಾಡೋಣ, ದೇವ್ರ ಶಕ್ತಿ ಕೊಟ್ಟಿರೋವರೆಗೂ ಮಾಡ್ತೀವಿ ಸರ್. ಅದು ಇವಾಗ ಕಾಲಾವಕಾಶ ಬಂದಿದೆ.
ಹಾ ಹಾ
ಸೊ ಇಷ್ಟು ದಿನ ನಮಗೆ ಕಷ್ಟದ ದಿನಗಳಿತ್ತು, ಅದೆಲ್ಲ ಹೋಗಿ ಇವಾಗ ಒಳ್ಳೆಯ ದಿನಗಳು ಬಂದಿದೆ.
ಓಕೆ.
ಅದು ನ್ಯಾಯವಾಗಿರೋದಕ್ಕೋಸ್ಕರವಾಗಿ ಒಳ್ಳೆ ಒಳ್ಳೆ ರೀತಿ ನಡವಳಿಕೆ ಇರೋದ್ರಿಂದಾನೆ ಭಗವಂತನ ಆಶೀರ್ವಾದದಿಂದ ನಾವು ಇವತ್ತು ಈ ಮಟ್ಟಿಗೆ ಮಾಡೋಕ್ಕಾಯ್ತು ಅಂತ ಹೇಳ್ತೀನಿ ಸರ್.
ಖಂಡಿತ ಇನ್ನೂ ಒಂದಷ್ಟು ಶಕ್ತಿ ಬರಲಿ ನಿಮಗೆ, ರಂಗನಾಥ ಸ್ವಾಮಿ ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಲಕ್ಷಾಂತರ ಜನಕ್ಕೆ ಊಟ ಹಾಕಿ ವೆಂಕಟಸ್ವಾಮಿ ಅವರ, ನಿಮ್ಗೆ ಒಳ್ಳೇದಾಗಲಿ.
ಆಯ್ತು ಸರ್, ಆಯ್ತು.
ನಮಸ್ಕಾರ.